Sri Mailar Electronics Yelburga. Hand made assembled tape. ಒಂದಕ್ಕೊಂದು ವೈರ್ ಜೋಡಿಸಿದ್ರೆ ಐಸಿ ಹೋಗಂಗಿಲ್ಲ. ಬೇಕಾದ್ರೆ ಹಚ್ಚಿ ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಟೇಪ್ ಉಲ್ಟಾ ಕೊಟ್ರ ಹತ್ತುತ್ತ, ಹೆಂಗ್ ಕೊಟ್ರ ಹತ್ತುತ್ತ. ಬೇಕಾದ್ರೆ ಇಲ್ಲಿ ಹಚ್ಚಿ ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಬ್ಯಾಟ್ರಿ ಅರ್ಥಿಂಗ್ಗೆ ಮೇನ್ ಕೊಡ್ತೀನಿ, ಮೇನ್ಗೆ ಅರ್ಥಿಂಗ್ ಕೊಡ್ತೀನಿ. ಇದು ಅರ್ಥಿಂಗ್ ಮೇನಿಗೆ ಕೊಡ್ತೀನಿ, ಮೇನ್ಗೆ ಅರ್ಥಿಂಗ್ ಕೊಡಕತ್ತೀನಿ ಬ್ಯಾಟ್ರಿದು. ಟೇಪ್ ಆನ್ ಆಯ್ತು ನೋಡ್ರಿ. ಉಲ್ಟಾ ಕೊಟ್ಟಿ ನೋಡ್ರಿ, ಉಲ್ಟಾ ಕೊಟ್ಟಿನಿ ಅಂದ್ರ ಆನ್ ಐತಿ ಟೇಪ್.
D J.
ನಿಮ್ಗೇನಾದ್ರೂ ಬೇಕಾಗಿತ್ತಂದ್ರೆ ಯಲಬುರ್ಗಾ ಪೋಸ್ಟ್ ಆಫೀಸ್ ಎದುರುಗಡೆ ನಮ್ಮ ಅಂಗಡಿ ಇರೋದು. ನಿಮಗ್ ಬೇಕಂದ್ರ ಇಲ್ಲಿಗೆ ಬರ್ಬೋದು, ಅಥವಾ ಫೋ ಮ್ಯಾಲಿರೋ ಫೋನ್ ನಂಬರ್ಗೆ ಫೋನ್ ಹಚ್ಚಿದ್ರೆ ನಾವು ಡೆಲಿವರಿ ಕೂಡ ಮಾಡ್ತೀವಿ. ಆರ್ಡರ್ ಕೊಟ್ರೆ ಬೇಕಾಗಿದ್ರ ಆರ್ಡರ್ ಕೊಡ್ಬೋದು, ಇಲ್ಲ ಇಲ್ಲೇ ಬರ್ಬೋದು.